ಒಬ್ರು ಯಾರೋ ಮನ್ಯಾಗ ದಿನ ಹೇಳ್ತಿರತ್, 30 ವರ್ಷ ಆತು ನನ್ನ ಮದುವೆ, ದೊಡ್ಡ ಮನೆಯವ್ರ ಕುಂಡವ್ರ 4 ಮಂದ್ಯಾಗ ಹೋಗ್ತೀವಿ ಬರ್ತೀವಿ, ನಮಗೇನು ಕಣಿತ್, ನನಗೇನೈತಿ ನನಗೇನೈತಿ. ಅವ ಸಾವ್ಕಾರ ಅಂದ, ನಾನು ಅದನ್ನಲ್ಲ ನಾವು ಯಾವಾಗೂ ನಿನ್ನ ಬೆನ್ನು ಹಿಂದೆ ಅದನ್ನು ಜೈ ಹಿಂದ ಅಂತೇಳಿ. ಏನು ಒಂದಿಟ್ಟು ಬಂಗಾರ ಕಂಡೈತೇನ? ಕಡೆಗೆ ತಲೆ ಕೆಟ್ಟ ಗಾಡ್ನಂದ ಏನ್ರಿ ಮಾಡೋಣ? ಮತ್ತು ಅದು ಹೆಣ್ಮಕ್ಳು ರೀ ಊಟಕ್ಕೆ ನೀಡಿರ್ತಾವ್ರಿ, ಮುಂದೆ ತೆಮ್ಮಿಗೆ ನೀರು ಇಟ್ಟಿರ್ತಾವು, ಸಣ್ಣಂಗೆ ನಿಮ್ಮ ಅಣ್ಣ ಹಂಗೆ, ನಿಮ್ಮವ್ ಹಂಗೆ, ಮನ್ಯಾಗ ಹಿಂಗೆ, ಅದು ಹಂಗೆ ಇದು ಹಂಗೆ, ತುತ್ತು ಒಳಗೂ ಹೋಗಿರಬಾರ್ದು ಹೊರಗೂ ಬಂದಿರಬಾರ್ದು. ಯಾವಾಗ ಹೇಳ್ಬೇಕು ಅದು ಗೊತ್ತಿಲ್ಲವ. ನಿಮ್ಮ ಊರಾಗ ಹೆಂಗೈತಿ ಗೊತ್ತಿಲ್ಲ, ನಮ್ಮ ಕಡೆ ಹಂಗೈತಿ. ಭಾಳ ಬೆನ್ನ ಹತ್ತಾಳ, ಒಟ್ಟು ಜೀವ ತಿಂತಾಳಂತ ಒಂದು ಚಂದ ಮೂಗುಬೊಟ್ಟು ಮಾಡಿಸ್ಕೊಂಡು ಬಂದು. ಏನಂತೀರಿ ನೀವು? ನತ್ತ ಮರಾಠಿ ಒಳಗೆ, ಕರ್ನಾಟಕದೊಳಗೆ ಏನಂತಾರ? ಮೂಗುತಿ. ಏನಂತಾರ? ಮೂಗುತಿ ಮಾಡಿಸ್ಕೊಂಡು ಬಂದ ಸಾವ್ಕಾರ. ಮೂಗುತಿ ಅಂದ್ರೆ ಗೊತ್ತಾತ್ರಲೇ, ಭಾಳ ಚಂದ. ಮತ್ತು ಮೂಗು ಚಂದ ಇತ್ರೆ ಮತ್ತು ಎರಡೂ ಇರ್ಬೇಕ್ರಿ. ಮತ್ತು ಮೂಗು ಮಾಡಿತ್ತು ಅದನ್ನ ಏನು ಮಾಡ್ರಿ, ಏನು ಮಾಡೋದು? ಆ ಹನುಮಪ್ಪನ ಗುಡಿ ಮ್ಯಾಗ ಜೇಂಡ ಹಚ್ಚಿದಂಗೆ ಆಗಬಾರ್ದು ಅದು. ಕೆಲವು ಮಂದಿ ಮೂಗು ಬೇರೆನೇ ಇರ್ತಾವ, ಹಿಂಗೆ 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 ಮಾಡಿ ಗಟ್ನಟ್ಟಿ ಹಾದಿ ಆಗಿರ್ತಾವ. ಕೆಲವು ಮಂದಿ ಹಿಂಗೆ ಮೂಗು ಚಂದಿತ್ತು, 2 ಲಕ್ಷ ರೂಪಾಯಿ ಕೊಟ್ಟು ಮಾಡಿಸ್ಕೊಂಡು ಬಂದ. ಸಂಜೆ ಮಾಡಿ ಹೆಂಗಸ ಬೇಯಾಕೈತು, ಏಯ್ ಪಟ್ಟ ಬೇಡ ಮುಂದೆ ಮಾತಾಡೋದಿಲ್ಲ ಅಂದ. ಯಾಕಂದ್ರೆ ತಗೋ ನಾವು ಇನ್ನು ಒಟ್ಟ ನನಗೆ ಹೇಳಕ್ ಹೋಗ್ಬೇಡ. ಏನು ತೆಗೆದು ನೋಡ್ರಿ, ಬೆಳ್ಳ ಬೆಳಗ ಮಕ್ಕೋಲಿಲ್ಲ. ಇವರು ಮನ್ಯಾಗ 50 ಆಳು, ಹೊಲದಾಗ 50 ಆಳು, 100 ಆಳು, 2 ಎಕರೆ ವಾಡೆ, ಕೈ ಕಾಲಿಗೆ ಆಳ್ರಿ, ಎಂದೂ ಏನು ಹೊರಗೆ ಹೋಗಲಾರದಕ್ಕಿ 2 ಕೊಡ ತೊಗೊಂಡು ನೀರಿಗೆ ಹೋದಳು. ಚೆನ್ನಪ್ಪ ಚೆನ್ನಗೌಡ 2 ಕೊಡ ತೊಗೊಂಡು ನೀರಿಗೆ ಹೋದಳ್ರಿ. ಅವು ಊರಾನ ಹೆಣ್ಮಕ್ಳು ಯಪ್ಪ ದೊಡ್ಡ ಮನೆಯವ್ರು, ದೊಡ್ಡವ್ರಪ್ಪ ನೀರಿಗೆ 2 ಕೊಡ ನೀರು ತೊಗೊಂಡು ನೀರಿಗೆ ಯಾಕೆ ಹೋದಳು ಹೋಗ್ತಾನೆ, ಇದನ್ನ ಯಾರೇ ಕೇಳಬೇಕತ್ರಿ. ಸಾವ್ಕಾರ್ತಿ ಯಾಕೆ ಬಂದ್ರಿ, ಆಳುಗಳು ಬಂದಿಲ್ಲೇನ್ರಿ, ಏನಾತ್ರಿ, ನೀರ ನೀವ್ರೇ ಹೇಳಿದ್ರೆ ನಾ ಕೂಡ ತರ್ತಿದ್ದೀವಿ, ದೊಡ್ಡವ್ರ ಎಂದು ಹೊತ್ತು ಗೊತ್ತಿಲ್ಲ ವಾಜ್ಜಿ, ಯಾಕ್ರಿ ಯಾಕ್ರಿ ಅಂತ ಕೇಳ್ರ ಖರೆ. ಇದನ್ನ ಯಾವಾಗ ತಂದು ಕೇಳಲಿಲ್ಲ. ಮುಂಜಾನೆ ಶುರು ಮಾಡಿದಾಕಿ ಮಧ್ಯಾಹ್ನ 3 ಗಂಟೆ ತನ 200 ಕೊಡ ನೀರು ತಂದಳು. ಎಲ್ಲಿ ಸುರುಳಿ ಬಸಲಾಗ ಸುರುಳಿ, ಮುಂದಿನ ಓಣಿ ಅಂದ್ ಹಾಲು ಕಿತ್ಕೊಂಡು ಹೊಂಟು ಪೈಪ್ಗಳ. ಒಬ್ಬರೇ ಕೇಳಬೇಕಲ್ಲ, ಯಾರೂ ಕೇಳಲಿಲ್ಲ. ಅಡಿಗೆ ಆತ್ರಿ, ಅಂಬಲಿ ಆತ್ರಿ, ನುಚ್ರಿ ಮಜಿ. ಇವತ್ರ ಕಣ್ಣಾಗ ಮಣ್ಣು ಹೋಗ್ಲಿ, ಇವು ಯಾವ್ದ್ರೂ ಕಣ್ಣ ಕಾಣವಲ್ವು, ಒಬ್ಬಕಿರ ಕೇಳಬೇಕು ಬ್ಯಾಡ. ನಾವು ಸಾದಾ ಒಂದು ಬ್ಲೌಸ್ ಪೀಸ್ ತಂದ್ರೆ 10ನೇ ತಾಲೂಕು ಅರ್ಧ ತೋರಿಸಿ ಬಂದಿರ್ತೀವಿ. Washing powder Nirma, washing powder Nirma, ಆಟ ಅಡ್ವರ್ಟೈಸ್ ಕೇಳ್ಬೇಕು ನಮ್ಮ ಅವುಗಳದ್ದು.
ಅದು 20 ರೂಪಾಯಿ ಪೀಸ್, ಸುಮ್ ಕೊಡಬೇಕಾ ಬೇಡ? ತಗೊಂಡು ಆದ ಅರೆ ಯಾಕವ ಈಗ ಬಂದು ನಿನ್ನೆ ನಮ್ಮ ಪೀಸ್ ತಂದ ನೋಡದು. ಆಕೆ ನೋಡೋಕೆರೆ ನೋಡ್ಬೇಕಲ್ಲ, ಅವು ಚಾ ಸೊಸು ಚಾನಿಗೆ ಐತಿ, ಇದ್ರ ಬಾಯಾಗ ಮುಳ್ಳು ಮುರಿಲಿ ಅನ್ನೋದು ಮುಂದೆ ಹೋಗೋದು. ಮುಂದಿನ ಕಿತ್ತು ವರ್ಷ ಅವು ಬಣ್ಣ ಯಾಕೋ ಚಲೋ ಇಲ್ಲ, ಮ್ಯಾಚಿಂಗ್ ಇಲ್ಲ ಅಂದಳು. ಮತ್ತೆ ಈ ಕರ್ಗದಾಳ ಮ್ಯಾಚಿಂಗ್ ಹೆಂಗೆ ಆಗೋದವ? ಒಟ್ಟು ನಿಮಗೆ ಹೇಳಬೇಕಾದ್ರೆ 30-40 ಮನೆಗೆ ತೋರಿಸಿ ಬೇದ ಎಲ್ಲಾರು ಬಾಯಾಗ ಮಣ್ಣು ಹೋಗಲಿ ಅಂತ ಕಣ್ಣು ಕೆಂಪು ಮಾಡ್ಕೊಂಡು ಎಮ್ಮಿನ ಬಡದು ಜಗಳ ತೆಗೆದು ಪೀಸ್ ರೀ. ಮತ್ತು ಪೀಸ್ಕ ಹಿಂಗೆ ಮತ್ತೆ ಇದು ಹೆಂಗೆ ಹೇಳ್ರಲ್ಲ ನೋಡೋಣ 2 ಲಕ್ಷದ ಮದ್ದಿನ ಮೂರ್ತನ ನೀರು ತಂದ್ರೆ ಯಾರು ಹೆಣ್ಣು ಮಕ್ಕಳು ಕೇಳಲಿಲ್ಲ. ಎಲ್ಲರೂ ಹೋಗ್ಯಾವ ಕಣ್ಣಂದಳು. 4 ಗಂಟೆಗೆ ಒಂದು 10 ಕಿಲೋ ಅಕ್ಕಿ ತೊಗೊಂಡು ಕೇರ್ಕೋತ ಕೂತಳು ಕಟ್ಟಿ ಮೇಲೆ. ಹೋಗೋರು ಬರೋರು ಕೇಳ್ತಾ ಇರ್ತೀರಿ, ಯಾರೂ ಕೇಳಿಲ್ಲ. ಅಡಿಗೆ ಮಾಡ್ತೀರಿ, ಕಾಯಿಪಲ್ಯ ಮಾಡ್ತೀರಿ ಅಂದ್ರೆ ಹೊತ್ತು ಮುಣುಗುತ್ತಾನ, ಉಣ್ಲಿಲ್ಲ ಅಕ್ಕಿ. ಕಡೆಗೆ ಸಂಜೆ 5:30 6 ಗಂಟೆಗೆ ಅಗಸಿ ಬಾಗಿಲು ಮುಂದೆ ಬಂದು ನಿಂತಳ್ರಿ. ಊರಾಗ ಹೋಗೋರು ಬರೋರ್ತಾರ, ಅವ್ರೇ ಕೇಳ್ತಾ ಇರ್ತೇಳಿ, ಯಾರು ಕೇಳವಾರ. ಹ್ಞೂ ಅನ್ರಲೇ, ಹ್ಞೂ ಯಾರು ಕೇಳವಾರ. ಇಲ್ಯಾಕೆ ಬಂದ್ರಿ, ಯಾರು ಬರೋರ್ದಾರು, ಬೀಗರು ಬರೋದಾರು, ಸಾವ್ಕಾರ್ತಿ ಇಲ್ಯಾಕೆ ನಿಂತೀರಿ, ಏನು ಸಹಾಯ ಮಾಡೋಣ್ರಿ, ಏನು ಗಾಡಿಗೆ ಬರೋದತ್ರಿ, ವಜ್ಜೆ ರೀ, ನೀವು ನಡ್ರಿ ಅಂತನವ್ರು. ಕರೆ ಇದು ಯಾರು ಕೇಳವಾರ. ಕಡೆ ಇವ್ರ ಮನ್ಯಾಗ ಒಂದು ಆಳು ಮನುಷ್ಯ ಐತ್ರಿ, ಹಳಿ ಆಳು ಮನುಷ್ಯ, ಹಣಮು ಅಂತ ಅವನ ಹೆಸರು ಹಣಮು. ಅದು ಇವ್ರು ಹೊಲ್ದಾಗ ಕೆಲಸ ಮಾಡಿ ಮೇವನು ಹೊರಿ ಕಣಕಿ ಹೊರಿ ತೊಗೊಂಡು ಮನೆ ಕಡೆ ಹೊಂಟಿತ್ತು. ಇವ್ನು ನೋಡ್ಲಕ್ಕೆ ಕಡೆಗೆ ಇವರೇ ಅನ್ಬೇಕು ನನಗೇನಂತ, ಇದನ್ನ ಯಾವಾಗ ಮಾಡಿಸಿರಿ ಅಂತ. ಊರನವ್ರು ಯಾರೂ ಅನ್ಲಿಲ್ಲ. ಅಗಸಿ ಮುಂದೆ ಸಾವ್ಕಾರತ್ ನಿಂತಳೆ ಹಣಮ ಅಂದು. ಯಪ್ಪ ವಾಡೇದ ಆವಾಜ್ ಇಲ್ಯಾಕೆ ಬತ್ತತ್ತ ಅವ ಸುಮ್ ಹಿಂಗೆ ಕನ್ಕಿ ಹೊರಿ ಸರಿಸಿ ನೋಡಿದ ಸಾವ್ಕಾರ್ತಿ ದನ್ನ ತಗೋದು, ಯವ್ವ ಇಲ್ಯಾಕೆ ಬಂದ್ರಿ ನಾವು ಹಾಳಿಗೆ ಹಚ್ಚಿ ಇಲ್ಯಾಕೆ ಬಂದ್ರಿ, ಮತ್ತೆ ಏನು ಮಾಡೋದು ಅಂದವ್. ಇಲ್ಲೇ ಬೀಳು ಹೊರಿ, ಏನು ಮಾಡೋದು ಹೇಳ್ರಿ, ಯಾರು ಬರೋರ್ದಾರೋ ಬರಂಗಿಲ್ಲ. ಯೋ ಹಿಂಗ್ಯಾಕೆ ಸಿಟ್ಟಿ ಬರ್ತಿ, ಏನಾಗೈತೆ? ಆ ಚಂತನ ಯಾರು ಕೇಳಿದ್ದಿಲ್ರಿ. ಹಾ ಮತ್ತೆ ಏನು ಮಾಡೋದು? ಏ ಹಣಮು ನಾ ಹೆಂಗೆ ಕಾಣತನ ಹೇಳು, ದೊಡ್ಡ ಮಂದಿಗೆ ಹೆಂಗೆ ಹಣದು ಹೇಳೋದು, ನಾ ಹೆಂಗೆ ಕಾಣ್ತೀನಿ ಹೇಳಿ. ಪಾಪ ತೆಳಗ ಮೋತಿ ಮಾಡಿ ನಡ್ಗಾಕೈತಿ, ಹಿಂಗ್ಯಾಕೆ ಕಾಣತ್ರತಿ. ಯವ್ವ ನೀವು ನೋಡ್ರೆ ಲಕ್ಷ್ಮಿ ಕಾಣದಂಗೆ ಕಾಣತೀರಿ ಮನುಷ್ಯನ ಅಂತೇಳಿ. ಏ ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಿ, ನನ್ನ ಮುಖದ ಕಡೆ ನೋಡಿ ಚಲೋ ಕಾಣತಾನ ಅಂದ್ ಇದನ್ನ ಮುಗುಬಟ್ಟು ಯಾವಾಗ ಮಾಡಿಸೈತಿ ಕೇಳತ್ತ ಮನುಷ್ಯನಾಗ ಅಂತಿದ್ದಳು. ನಾವಾಗ ಹೇಳೋದಿಲ್ಲ, ನೀವಾಗ ಕೇಳ್ಬೇಕತ್ರಿ. ತೆಳಗ ಮೋತಿ ಮಾಡಿ ನಮ್ಮ ಅವ್ನ ಮೋತಿ ಲಕ್ಷ್ಮಿ ಇದ್ದಂಗ. ಕಡೆಗೇನು ಉಪಯೋಗ ಆಗಲಿಲ್ಲ. ಇನ್ನು ಕಾಲು ಹಿಡಿದು ಕೇಳ್ಕೋತ ಇಲ್ಲಿ ಬರ್ಬೇಕಂದಳಕಿ. ಏ ಹಣಮು ನನ್ನ ಕಾಲು ಹೆಂಗದ ಹೇಳ. ಇವ ನೀವು ನಮ್ಮ ವಾಡ್ಯದ ಕಾಲು ಹಾಕಿದ ಕೂಡಲೇ ಸಾವುಕಾರ ಒಂದು 100 ಎಕರೆ ಜಮೀನು ತೊಗೊಂಡ್ರಿ, ಅವ್ ನಿಮ್ಮ ಕಾಲು ಭಾಳ ಚಲೋ ಅದ. ಮೊಣಕಾಲು ಹೆಂಗದ? ಕೊಬ್ಬರಿ ಪಟ್ಟಿದ್ದಂಗ. ಮೊಳಕಾಲು ಹೆಂಗದ? ಕೊಬ್ಬರಿ ಪಟ್ಟಿ ಇದ್ದಂಗ ಅದಾವ. ನನ್ನ ಹೊಟ್ಟೆ ಹೆಂಗೈತೆ? ನಮ್ಮವನ ಹೊಟ್ಟೆ ಹೋಳಿಗಿದ್ದಂಗ. ಏ ನನ್ನ ಕುತ್ತಿಗೆ ಹೆಂಗೈತೆ? ನಮ್ಮವ್ ನೀರು ಕುಡಿದ್ರೆ ಕಾಣ್ತೈತಿ, ಕುತ್ತಿಗೆ ನೀರು ಹೋಗುದು ಕಿನಾಲ್ ಏನದೇನ.
ನನ್ನ ಕಾಲು ಹೆಂಗದವು, ಗುಡುಗಾಲು ಹೆಂಗದವು, ಎದಿ ಹೆಂಗೈತಿ, ಕುತಿ ಹೆಂಗೈತಿ ಅನ್ಕೋತ ಚಲೋ ಯವ್ವ ಚಲೋ ಯವ್ವ ಚಲೋ ಯವ್ವ ಗಾದ ಭಾಳ ಚಂದ. ತುಟಿ ಹೆಂಗದವು, ನಮ್ಮವನ್ ತುಟಿ ಅಂದ್ರೆ ಬಂಗಾರ ಇದ್ದಂಗೆ. ಆ ಪಾಪ ಅಂಜಿ ತೆಳಗೆ ಮೋತಿ ಮಾಡಿ ಇಟ್ಟು ಅದ್ರ ನಿನ್ನ ಕಣ್ಣಾಗ ಮಣ್ಣಾಗಲಿ ಇಟ್ಟು ಹೇಳವಲ್ಲ ಮನುಷ್ಯನಾಗ ಅಂದ್ ಕುತಿಗೆ ಹೆಂಗೆ, ಗದ್ದಿ ಹೆಂಗೆ, ತುಟಿ ಹೆಂಗೆ, ಎಲ್ಲ ಚಲೋ. ಏ ಹಣವೋ ನನ್ನ ಮೂಗು ಹೆಂಗೈತಿ ಅಂದ್ರೆ ಇಲ್ಲಿ ನೋಡ್ಕೋತ ಯಾವಾಗ ಮಾಡಿದ್ ಕೇಳ್ತಾನಂತೇಳಿ. ಮೂಗು ಹೆಂಗೈತಿ, ನಮ್ಮವನ್ ಮೂಗು ಚೌಳಿಕಾಯಿ ಇದ್ದಂಗೆ. ಏ ನಿನ್ನ ಕಡ್ಡಿ ಕೊರಿಲಿ, ಮೂಗು ನೋಡತ್ತಿ ಮೂಗುಬಟ್ ಕೇಳ್ಬೇಕ ಬೇಡ. ಏ ಮೂಗು ಹೆಂಗೈತಿ, ನಮ್ಮವನ್ ಮೂಗು ಚೌಳಿಕಾಯಿ ಇದ್ದಂಗೆ. ಏ ಹುಚ್ಚ ಹಣಮ, ಚೌಳಿಕಾಯಿ ಮೂಗು, ಮೂಗಿನ್ಯಾಗ ಏನೈತಿ? ಮೂಗು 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 ಅದನ್ನ ಹೇಳ್ತಿ, ಮುಗಿನ್ಯಾಗ ಏನಾಯ್ತು? ಯಾವ ಮುಗಿನ ಅಂದ್ ಹೇಳಬಾರ್ದು ನಾವು. ಯಾವ ಮುಗಿನ ಅಂದ್ ಹೇಳಬಾರ್ದು, ಒದಿತ್ತ ನೋಡ ಹರ್ಯಾಂಚಂತಕ ಒಬ್ರು ಹೇಳಬಾರ್ದು, ದೊಡ್ಡ ಮಂದಿದ್ ಹೇಳಬಾರ್ದು ಯಾವ ಮುಗಿನ ಅಂತ. ಒದಿತ್ತ ನೋಡಿ ಹೇಳ್ತಿಲ್ಲ, ಭಾಳ ಬೇಯ್ತಾಡ್ತ. ಏನೈತಿ ಮುಗಿನ್ಯಾಗ? ಯಾವ ಮುಗಿನ್ಯಾಗ ತುಂಬುಳೈತೆ ಅನ್ನತ್ತು.